ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Sharada & Sindhu Kitchenಗೆ ಸ್ವಾಗತ. ಇವತ್ತು ಬಾಳೆ ಹೂವಿನಿಂದ ಪಲ್ಯ ಮಾಡ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಸಾಸಿವೆ, ಒಂದು ಈರುಳ್ಳಿ, ಒಂದು ಐದಾರು ಹಸಿರು ಮೆಣಸಿನ್ಕಾಯಿ, ಬಾಳೆ ಹೂವು, ಎಣ್ಣೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಅರಿಶಿನ ಪುಡಿ, ಉಪ್ಪು. ಬಾಳೆ ಹೂವಿನ ಪಲ್ಯ ಮಾಡೋಕ್ಕೆ ಬೇಕಾದ ಸಾಮಗ್ರಿಗಳನ್ನೆಲ್ಲ ಎತ್ತಿಟ್ಕೊಬೇಕು. ಈ ಬಾಳೆ ಹೂವನ್ನೆಲ್ಲ ಕಟ್ ಮಾಡಿ, ಬಾಳೆ ಹೂವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೀರಿಗೆ ಹಾಕಿ ಇಟ್ಕೊಬೇಕು. ಕಾಯಿ ತುರ್ಕೊಂಡು ಕೊತ್ತಂಬರಿ ಸೊಪ್ಪೆಲ್ಲ ಹಚ್ಕೊಂಡು ರೆಡಿ ಮಾಡ್ಕೊಬೇಕಾಗುತ್ತೆ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಬೇಕು. ನಂತರ ಈ ಬಾಳೆ ಹೂವನ್ನ ಹೆಚ್ಚಿಟ್ಕೊಬೇಕಾಗುತ್ತೆ. ಇದು ಮೇಲೆಲ್ಲ ತೆಗೆದು ಎಳೆದಾಗಿರೋದ್ರಿಂದ ಇದನ್ನು ಫುಲ್ಲು ಹಚ್ಚಬೇಕಾಗುತ್ತೆ. ಎಳೆದಾಗಿರೋದ್ರಿಂದ ಇದನ್ನು ಫುಲ್ಲು ಹೆಚ್ಚಾಕಬೇಕು, ಕಪ್ಪಾಗಬಾರ್ದು ಅಂತ. ಹೆಚ್ಚಿದ ಮೇಲೆ ನೀರಿಗೆ ಹಾಕಿ ಇಟ್ಕೊಬೇಕು. ಈ ರೀತಿ ಎಲ್ಲ ಕಟ್ ಮಾಡಿ ಹಾಕ್ಕೊಬೇಕಾಗುತ್ತೆ. ಈ ರೀತಿ ಎಲ್ಲ ಹಚ್ಚಿ ಕ್ಲೀನಾಗಿ ಕಾಯಿ ಎಲ್ಲ ತುರ್ಕೊಂಡು ಕೊತ್ತಂಬರಿ ಸೊಪ್ಪು ಹಚ್ಕೊಂಡು ರೆಡಿ ಮಾಡಿ ಇಟ್ಕೊಬೇಕು. ಈಗ ಒಗ್ಗರಣೆ ಹಾಕಿ ಪಲ್ಯ ಮಾಡಬೇಕು. ಬಾಣಲೆ ಬಿಸಿ ಆದಮೇಲೆ ಒಂದು ಐದು ಸ್ಪೂನ್ ಎಣ್ಣೆ ಹಾಕಬೇಕಾಗುತ್ತೆ. ಬಿಸಿ ಆದಮೇಲೆ ಕಡಲೆಬೇಳೆ, ಆಮೇಲೆ ಸಾಸಿವೆ ಹಾಕಬೇಕು, ಕರ್ಬೇವಿನ ಸೊಪ್ಪು ಹಾಕಬೇಕು. ನಂತರ ನಾವು ಹೆಚ್ಚಿಟ್ಕೊಂಡಿರೋ ಒಂದು ಈರುಳ್ಳಿ ಹಾಕಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕಾಗುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ನಂತರ ನಾವು ನೀರಲ್ಲಿ ನೆನೆಸಿಟ್ಕೊಂಡಿದ್ದ ಬಾಳೆ ಹೂವನ್ನ ನೀರಿಂದ ತೆಗೆದು ನೀರನ್ನೆಲ್ಲ ಹಿಂಡ್ಕೊಂಡು ಈ ಬಾಳೆ ಹೂವೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಈ ರೀತಿ ಮಧ್ಯೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದರಲ್ಲಿ
ನಾರಿನಂಶ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ನೀರು ಚಿಮುಕಿಸಿ ಬೇಯಿಸಬೇಕು. ಕುದಿ ಬಂದು ಸ್ವಲ್ಪ ಬೆಂದ ನಂತರ ಉಪ್ಪು ಹಾಕ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮಧ್ಯೆ ಮಧ್ಯೆ ತಿರುಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. ಇದು ಬೆಂದಿದೆಯೋ ಏನೋ ಚೆಕ್ ಮಾಡಬೇಕು. ಬೆಂದಿದ್ರೆ ಲಾಸ್ಟಲ್ಲಿ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿರುಗಿಸ್ಕೊಬೇಕು.
ರೊಟ್ಟಿ ಜೊತೆನೋ ಚಪಾತಿಗೋ ಏನಕ್ಕಾದರೂ ಚೆನ್ನಾಗಿರುತ್ತೆ.
ನಾನಿಲ್ಲಿ ರೊಟ್ಟಿ ಜೊತೆ ಸರ್ವ್ ಮಾಡಿದ್ದೆ. ರೊಟ್ಟಿಗೆ ತುಂಬ ರುಚಿಯಾಗಿತ್ತು ಈ ಪಲ್ಯ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.